ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇಮಾ ಫಕೀರಪ್ಪ ಮೇಲಿಕೇರಿ. ನಾನು ಸರ್ಕಾರಿ ಉನ್ನತೀಕರಿಸಿದ ಪ್ರೌಢಶಾಲೆ ಗೋಸ್ಬಾದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಈಗ ನಿಮ್ಮ ಮುಂದೆ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಎನ್ನುವ ಒಂದು ಪಾಠದಲ್ಲಿ ಬಂದಿರುವಂತಹ ಚಟುವಟಿಕೆ ಎಂದರೆ ವಸ್ತುವಿನ ಸ್ಥಾನವನ್ನು ಆಧರಿಸಿ ವಿವಿಧ ಸ್ಥಾನದಲ್ಲಿ ನಿಮ್ನ ದರ್ಪಣದಿಂದ ಉಂಟಾಗುವಂತಹ ಪ್ರತಿಬಿಂಬದ ರಚನೆಯನ್ನ ನೋಡೋಣ. ಈಗ ನಾವು ಮೊದಲಿಗೆ ಸಂಗಮ ದೂರವನ್ನ ಕಂಡುಹಿಡಿಬೇಕಂತಂದ್ರ, ಎಲ್ಲಿರುವ ಒಂದು ದೂರದ ವಸ್ತುವು ಈ ನಿಮ್ನ ದರ್ಪಣದ ಮೇಲೆ ಬಿದ್ದಾಗ ನಾವು ಒಂದು ಪರದೆಯನ್ನು ಅದ ಅದರ ಮುಂದೆ ಇಟ್ಟಾಗ ಅದು ತಲೆ ಕೆಳಗಾದ ರೀತಿಯೊಳಗೆ ಮತ್ತು ಸತ್ಯ ಪ್ರತಿಬಿಂಬ ಕಾಣ ತೋರಿಸ್ತತಿ. ಮತ್ತು ಈ ಈ ಪ್ರತಿ ಈ ಪರದೆಯನ್ನು ನಾವು ಇಲ್ಲಿಟ್ಟಾಗ ಈ ಈ ಎರಡೂ ಇರುವಂತಹ ನಡುವಿನ ಡಿಸ್ಟೆನ್ಸ್ ಅನ್ನು ನಾವು ಸಂಗಮ ದೂರ ಅಂತ ಹೇಳಿ ಕರಿತೀವಿ. ಈ ಸಂ ಈ ಸಂಗಮ ದೂರ ದೂರ ಎಫ್ ಸ್ಮಾಲ್ ಎಫ್ ಇದು ಹದಿಮೂರು ಸೆಂಟಿಮೀಟರ್ ನನಗೆ ಸಿಕ್ಕೈತಿ. ಈಗ ಈ ಹದಿಮೂರು ಸೆಂಟಿಮೀಟರ್ ಎಫ್ ಸಿಕ್ಕೈತಲ್ಲ, ಇದ್ರ ಮ್ಯಾಗ ನಾವೀಗ ಒಂದ ಈಗ ಒಂದಿಷ್ಟು ಚಟುವಟಿಕೆಗಳನ್ನ ಮಾಡೋಣ. ಈಗ ನಾವು ಈ ನಿಮ್ನ ದರ್ಪಣವನ್ನ ದರ್ಪಣ ಧ್ರುವದ ಮ್ಯಾಗ ಇಟ್ಟಾಗ ಈಗ ವಸ್ತು ಎಲ್ಲಿರ್ತೈತೆ ಅಂತಂದ್ರ ಸಿ ಇಂದ ದೂರದಾಗೈತಿ. ಈಗ ವಸ್ತುವಿನಿಂದ ವಸ್ತುವು ಸಿ ದಿಂದ ದೂರದಾಗೈತಿ. ಆಗ ಪ್ರತಿಬಿಂಬದ ಸ್ಥಾನ ನಮ್ಗೆ ಎಲ್ಲಿ ತೋರಿಸ್ತೈತೆ ಅಂದ್ರ ಪಿ ಮತ್ತು ಸಿ ನಡುವೆ. ಈಗ ನೋಡಿ, ಪಿ ಮತ್ತು ಸಿಗಳ ನಡುವೆ ಅದರ ಸ್ಥಾನ, ಪಿ ಮತ್ತು ಸಿ ಸಿ ನಡುವೆ ಅದರ ಸ್ಥಾನ ತೋರ್ಸತೈತಿ. ಮತ್ತೆ ಇದ ಸತ್ಯ ಮತ್ತು ತಲೆ ಕೆಳಗಾದ ರೀತಿ ಒಳಗ ನಮಗ ತೋರ್ಸತೈತಿ. ಮತ್ತೆ ಈಗ ಎರಡನೇದು ಬಂದು ಸಿ ವಸ್ತುವನ್ನು ನಾವು ಸಿ ಸಿ ಮ್ಯಾಗ ಇಟ್ಟಾಗ ವಸ್ತುವನ್ನ ಸಿ ಮ್ಯಾಗ ಇಟ್ಟಾಗ ಅದ್ರ ಪ್ರತಿಬಿಂಬ ಎಲ್ಲಿ ತೋರಿಸ್ತೈತಿ ಅಂದ್ರ ಸಿ ಒಳಗನ ತೋರಿಸ್ತೈತಿ, ಸಿ ಮ್ಯಾಗನ ತೋರಿಸ್ತೈತಿ. ನಾವು ವಸ್ತುವನ್ನ ಸಿ ಮ್ಯಾಗ ಇಟ್ಟಾಗ ಸಿ ಸಿ ಮ್ಯಾಗನ ತೋರಿಸ್ತೈತಿ. ಮತ್ತೆ ಇದ್ರ ಇದ್ರದ್ದು ಕೂಡ ತಲೆ ಕೆಳಗಾದ ರೀತಿ ಮತ್ತು ಸತ್ಯ ಪ್ರತಿಬಿಂಬನ ತೋರ್ಸತೈತಿ. ಮತ್ತೆ ಮೂರನೇದು ಸಿ ಮತ್ತು ಎಫ್ ನ ನಡುವೆ ನಾವು ವಸ್ತುವನ್ನ ಸಿ ಮತ್ತು ಎಫ್ ನಡುವೆ ಇಡ್ಬೇಕು. ಸಿ ಮತ್ತು ಎಫ್ ನಡುವೆ ಇಟ್ಟಾಗ ಅದು ಸಿ ಇಂದ ದೂರ ಸಿ ಇಂದ ದೂರದಲ್ಲಿ ಅದರ ಪ್ರತಿಬಿಂಬ ಸ್ಥಾನ ಕಾಣಿಸ್ತೈತಿ. ನೋಡಿ, ಸಿ ಮತ್ತು ಸಿ ಇಂದ ಅನಂತ ದೂರದಲ್ಲಿ ಅದು ಕಾಣತೈತಿ, ಸಿ ಇಂದ ದೂರದಲ್ಲಿ ಕಾಣತೈತಿ. ಮತ್ತೆ ಇದು ಕೂಡ ಸತ್ಯ ಮತ್ತು ತಲೆ ಕೆಳಗಾದ ರೀತಿಯೊಳಗನೆ ಕಾಣತೈತಿ. ಮತ್ತೆ ನಾಲ್ಕನೇದ, ನಾವು ವಸ್ತುವನ್ನ ಎಫ್ ನಲ್ಲಿ ಇಟ್ಟಾಗ ವಸ್ತುವನ್ನ ಎಫ್ನಲ್ಲಿಟ್ಟಾಗ ಅದು ಪ್ರತಿಬಿಂಬದ ಸ್ಥಾನ ಅನಂತ ದೂರದಲ್ಲಿ ಇರ್ ಕಾಣಿಸ್ತದೆ. ನೋಡಿ, ಇದು ನಿರ್ದಿಷ್ಟವಾಗಿಲ್ಲ ನಾವು. ಮತ್ತೆ ಅದರ ಗಾತ್ರ ದೊಡ್ಡ ಅದರ ಗಾತ್ರ ಅತ್ಯಂತ ದೊಡ್ಡದಾಗಿರ್ತೈತಿ. ಮತ್ತೆ ಇದು ಅದು ಕೂಡ ಸತ್ಯ ಮತ್ತು ತಲೆ ಕೆಳಗಾದ ರೀತಿಯೊಳಗನ ಪಿ ಪಿ ಮತ್ತು ಎಫ್ ನಡುವೆ ಇಟ್ಟಾಗ ಅದು ಯಾವುದೇ ತರನಾದ ಪರದೆ ಮ್ಯಾಗ ಮೂಡಂಗಿಲ್ಲ. ಮತ್ತು ಅದ್ರ ದರ್ಪಣದ ಹಿಂದೆ ಹಿಂದೆ ಅದು ಅದ್ರ ಬೆಳಕ ಕಾಣ್ತೈತಿ. ಮತ್ತೆ ಇದು ಯಾ ಇದು ಅತ್ಯಂತ ದೊಡ್ಡದಾಗಿ ಕಾಣ್ತೈತಿ ಮತ್ತು ವರ್ಧಿಸಿದ ರೀತಿಯೊಳಗೆ ಇರ್ತೈತಿ. ಇದು ಮಿಥ್ಯ ರೂ ಮಿಥ್ಯ ರೂಪದಲ್ಲಿ ಇರ್ತೈತಿ ಮತ್ತು ನೇರವಾದ ಗಾತ್ರದಲ್ಲಿ ಇರ್ತೈತಿ. ಇಲ್ಲಿಯವರೆಗೆ ಚಟುವಟಿಕೆ ಮಾಡಲು ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಧನ್ಯವಾದಗಳು.